ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಭಾರತೀಯ ಚಲನಚಿತ್ರರಂಗ ಕಂಡ ಮಹಾನ್ ನಟಿ, ನಿರ್ಮಾಪಕಿ, ತೆಲುಗು, ತಮಿಳು, ಕನ್ನಡ, ಹಿಂದಿ ಜೊತೆಗೆ ಮಲಯಾಳಂ ಭಾಷೆಗಳಲ್ಲೂ ನಟಿಸಿ ಪ್ರಶಸ್ತಿಯ ಸರಮಾಲೆ ಮುಡಿಗೇರಿಸಿಕೊಂಡವರು ನಟಿ sowdarya. ನಟಿ sowdarya ಬದುಕಿ ಬಾಳಬೇಕಿದ್ದ ವಯಸ್ಸಲ್ಲೇ ಬದುಕಿನ ಪಯಣ ಮುಗಿಸಿದವರು. ಬಿಜೆಪಿ ಪರ ಪ್ರಚಾರ ಮಾಡೋದಕ್ಕೆ ಅಂತ ವಿಮಾನದಲ್ಲಿ ಹೊರಟಾಗ ದುರಂತ ಅಂತ್ಯ ಕಂಡವರು. ಆದರೆ ಸಾವಿಗೂ ಮುನ್ನ ಸಂಪಾದಿಸಿದ್ದ 100 ಕೋಟಿ ಆಸ್ತಿ ಯಾರ್ ಪಾಲಾಯಿತು ಅನ್ನೋದು ಈಗಲೂ ಹಲವರಿಗೆ ಯಕ್ಷ ಪ್ರಶ್ನೆಯಾಗಿರೋದು. sowdarya ದುರಂತ ಅಂತ್ಯ ಕಂಡ ದಿನ ಅವರ ಅಣ್ಣ ಕೂಡ ಸಾವನ್ನಪ್ಪಿದ್ರು. sowdarya ಪ್ರಯಾಣಿಸ್ತಿದ್ದ ವಿಮಾನದಲ್ಲಿ ಅವರ ಅಣ್ಣ ಕೂಡ ಇದ್ರು. ಹೀಗಾಗಿ sowdarya ಗೆ ಉಳಿದಿದ್ದು ಅವರ ಅಮ್ಮ, ಗಂಡ ಮತ್ತು ಅಣ್ಣ ಪತ್ನಿ ಮಾತ್ರ. ಹೀಗಾಗಿ ಈ ಮೂವರಲ್ಲಿ 100 ಕೋಟಿ ಮೌಲ್ಯದ ಆಸ್ತಿ ಯಾರ ಪಾಲಾಯಿತು? ನಟಿ sowdarya ಗೆ ಮೊದಲೇ ಸಾವಿನ ಸುಳಿವು ಸಿಕ್ಕಿತ್ತ? ಅಷ್ಟು ಚಿಕ್ಕ ವಯಸ್ಸಲ್ಲೇ ತಮ್ಮ ಆಸ್ತಿಯನ್ನ ಉಯಿಲು ಬರೆಸಿದ್ಯಾಕೆ? ನಟಿ sowdarya ಅವರ ಗಂಡ ಈಗೇನ್ ಮಾಡ್ತಿದ್ದಾರೆ? ಅವರ ಎರಡನೇ ಪತ್ನಿ ಯಾರು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪಂಚಭಾಷಾ ತಾರೆಯಾಗಿ ಮೋಡಿ ಮಾಡಿದವರು ನಟಿ sowdarya. 13 ವರ್ಷಗಳ ಕರಿಯರ್ನಲ್ಲಿ 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿಗಳ ಮನ ಗೆದ್ದಿದ್ರು. 90ರ ದಶಕದಲ್ಲಿ ಬಹುಬೇಡಿಕೆಯ ನಟಿಯಾಗಿದ್ದ sowdarya ಹೀರೋಗಳ ರೇಂಜ್ಗೆ ಸಂಭಾವನೆ ಪಡಿತಾ ಇದ್ರು. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ ಹುಡುಗಿ ಬಳಿಕ ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ನಂಬರ್ 1 ಹೀರೋಯಿನ್ ಆಗಿ ಬೆಳೆದ್ರು. ಅಮಿತಾಬ್ ಬಚ್ಚನ್, ರಜನಿಕಾಂತ್, ಚಿರಂಜೀವಿ, ವಿಷ್ಣುವರ್ಧನ್ ಅವರಂತಹ ಸೂಪರ್ ಸ್ಟಾರ್ಗಳ ಜೊತೆ ನಟಿಸಿ ಗೆದ್ರು. ಗ್ಲಾಮರ್ ಗೊಂಬೆಯಂತೆ ಕಾಣಿಸಿಕೊಳ್ಳೋ ಮೈಮಾಟ ತೋರಿಸುವಂತೆ ಯಾವ ಪಾತ್ರ ಕೂಡ ಮಾಡಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಮಾಡರ್ನ್ ಡ್ರೆಸ್ನಲ್ಲಿ ಕಾಣಿಸಿಕೊಂಡಿದ್ದು ಬಿಟ್ರೆ ಬಹುತೇಕ ಸೀರೆ ಲಂಗ ದಾವಣಿಯಲ್ಲೇ ಕಂಗೊಳಿಸಿದ್ದು. ಪಕ್ಕದ ಮನೆ ಹುಡುಗಿ, ಮನೆ ಮಗಳಂತಹ ಪಾತ್ರಗಳಲ್ಲೇ ಹೆಚ್ಚು ಬಣ್ಣ ಹಚ್ಚಿದವರು. ಒಂದೆರಡು ಬಾರಿ ಸೊಂಟ ತೋರಿಸಿದ್ರು ಬಿಟ್ರೆ ಅದನ್ನ ಮೀರಿ ಗ್ಲಾಮರಸ್ ಆಗಿ ಕಾಣಿಸಿಕೊಳ್ಳಿಲ್ಲ. ಮೈಮಾಟ ಪ್ರದರ್ಶನ ಮಾಡದೆಯೇ 10 ವರ್ಷಗಳ ಕಾಲ ದಕ್ಷಿಣ ಭಾರತದ ಸ್ಟಾರ್ ನಟಿಯಾಗಿ ಮೆರೆದಿದ್ದವರು ನಟಿ sowdarya. ಆತ್ಮೀಯರೇ, ನಟಿ sowdarya ಸಾಕಷ್ಟು ಕನಸು ಕಂಡಿದ್ರು. ಮದುವೆ, ಮಕ್ಕಳು ಅಂತೆಲ್ಲ ಬಹಳ ಆಸೆ ಇಟ್ಕೊಂಡಿದ್ರು. ಆದ್ರೆ sowdarya ಕಂಡ ಕನಸು ನನಸಾಗುವ ಮುನ್ನವೇ ಹೊರಟು ಬಿಟ್ರು. GS Raghu ಅನ್ನೋರ ಜೊತೆ sowdarya ಹಸೆಮಣೆ ಏರಿದ್ರು. ಮದುವೆಯಾಗಿ ವರ್ಷ ಕಳೆಯುವ ಮೊದಲೇ sowdarya ಸಾವನ್ನಪ್ತಾರೆ. sowdarya ಕೊನೆಯುಸಿರೆಳೆದಾಗ ಗರ್ಭಿಣಿ ಆಗಿದ್ರು ಅನ್ನೋ ಸುದ್ದಿ ಕೂಡ ಹರಿದಾಡಿತ್ತು. ಪೋಸ್ಟ್ ಮಾರ್ಟಮ್ ಮಾಡಿದಾಗ ಗೊತ್ತಾಗಿತ್ತು ಅನ್ನೋ ಸುದ್ದಿ ಈಗಲೂ ಹರಿದಾಡುತ್ತೆ. ಆತ್ಮೀಯರೇ, ಹೀಗೆ ಚಿಕ್ಕ ವಯಸ್ಸಲ್ಲೇ ಎಲ್ಲರನ್ನ ಬಿಟ್ಟು ಹೋದ sowdarya ತಾನು ಸಂಪಾದಿಸಿದ್ದ ಕೋಟಿ ಕೋಟಿ ಬೆಲೆಯ ಆಸ್ತಿಯನ್ನು ಬಿಟ್ಟು ಹೋಗಿದ್ರು. ಅಂದಿನ ಕಾಲದ ಲೆಕ್ಕಾಚಾರದಂತೆ ಏನಿಲ್ಲ ಅಂದ್ರೂ sowdarya ಬಳಿ ಸುಮಾರು 100 ಕೋಟಿ ಆಸ್ತಿ ಇದೆ ಅಂತ ಕುಟುಂಬಸ್ಥರೇ ಹಲವು ಬಾರಿ ಹೇಳ್ಕೊಂಡಿದ್ರು.
ಆದರೆ sowdarya ನಿಧನರಾದ ಮೇಲೆ ಇವರ ಆಸ್ತಿ ವಿಷಯವಾಗಿ ದೊಡ್ಡ ಹಗ್ಗಜಗ್ಗಾಟವೇ ಶುರುವಾಗಿತ್ತು. sowdarya ಗಂಡ ಹಾಗೂ ಅವರತ್ತೆ ಅಂದರೆ sowdarya ಅಮ್ಮ ಒಂದು ಕಡೆಯಾದರೆ, sowdarya ಅವರ ಅತ್ತಿಗೆ ಅಂದರೆ ಸೌಂದರ್ಯರ ಅಣ್ಣನ ಪತ್ನಿ ಮತ್ತು ಮಗ ಇನ್ನೊಂದು ಕಡೆ ಆಸ್ತಿ ವಿಷಯಕ್ಕೆ ಗಲಾಟೆಗೆ ನಿಂತಿದ್ರು. ಆತ್ಮೀಯರೇ, ನಟಿ ಸೌಂದರ್ಯಗೆ ಅಷ್ಟು ಚಿಕ್ಕ ವಯಸ್ಸಲ್ಲೇ ಅದೇನು ಸುಳಿವು ಸಿಕ್ಕಿತ್ತೋ ಏನೋ ಗೊತ್ತಿಲ್ಲ, ಮಕ್ಕಳು ಸಂಸಾರ ಅಂತೆಲ್ಲ ಕನಸು ಕಂಡಿದ್ದವರು ತನ್ನ ಆಸ್ತಿಯ ಉಯಿಲು ಬರೆಸಿದ್ರಂತೆ. ಹೀಗಂತ ಸುದ್ದಿ ಕೂಡ ಆಗಿತ್ತು. ಆದರೆ sowdarya ಪತಿ ಮತ್ತು ಅವರ ತಾಯಿ ಈ ಸುದ್ದಿಯನ್ನ ತಳ್ಳಿ ಹಾಕಿದ್ರು. 31ನೇ ವಯಸ್ಸಲ್ಲೇ ಅವ್ರ್ಯಾಕೆ ಉಯಿಲ್ ಬರಿತಾಳೆ ಅಂತೆಲ್ಲ ವಾದ ಮಾಡಿದ್ರು. ಆದರೆ ಇದು ಇಲ್ಲಿಗೆ ನಿಲ್ಲಿಲ್ಲ, ಕೋರ್ಟ್ ಮೆಟ್ಟಿಲು ಸಹ ಏರಿದ್ರು. ಒಂದಿಷ್ಟು ಕಾಲ ಕೋರ್ಟ್ನಲ್ಲಿ ವಿಚಾರಣೆ ನಡೆದ ಮೇಲೆ ತಾವು ತಾವೇ ಹೊಂದಾಣಿಕೆ ಮಾಡಿಕೊಳ್ಳೋ ಹಂತಕ್ಕೆ ಬರ್ತಾರೆ. ನ್ಯಾಯಾಲಯದ ಹೊರಗೆ ಇತ್ಯರ್ಥ ಪಡಿಸಿಕೊಂಡು ಆಸ್ತಿಯನ್ನ ಹಂಚಿಕೊಂಡ್ರು. ಆದರೆ ಮದುವೆಯಾದ ಕೆಲವೇ ದಿನಗಳಲ್ಲಿ sowdarya ತನ್ನ ಹೆಚ್ಚಿನ ಆಸ್ತಿಯನ್ನ ತನ್ನ ಗಂಡನ ಹೆಸರಿಗೆ ವರ್ಗಾಯಿಸಿದ್ರು. ಹೀಗಾಗಿ sowdarya ಅವರ ಆಸ್ತಿಯ ಬಹುಪಾಲು ಅವರ ಪತಿಯ ಪಾಲಾಯಿತು. ಇದೆಲ್ಲ ಆದ 2-3 ವರ್ಷದ ಬಳಿಕ sowdarya ಪತಿ ರಘು ಅಪೂರ್ವ ಅನ್ನೋ ಹುಡುಗಿಯನ್ನ ಮದುವೆ ಆಗ್ತಾರೆ. ಅವರು ಕೂಡ ಡಾಕ್ಟರ್. sowdarya ಸಾವಿನ ನೋವಿನಿಂದ ಹೊರಬಂದ ರಘು ಕರ್ನಾಟಕ ಬಿಟ್ಟು ಗೋವಾದಲ್ಲಿ ಸೆಟಲ್ ಆಗ್ತಾರೆ. ಹೀಗೆ sowdarya ಅನ್ನೋ ಅಧ್ಯಾಯ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.